ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಹಬ್ಬದ ವ್ಲಾಗು ಬೆಳಗ್ಗೆನೇ ಇದ್ದು ಪೂಜೆ ಎಲ್ಲ ಆಯಿತು. ಬ್ರೇಕ್ಫಾಸ್ಟಿಗೆ ರೆಡಿ ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನ ಅಡುಗೆ ಅಂತೂ ಹೇಗೂ ಅಮ್ಮನ ಮನೇಲಿರತ್ತೆ, ಸೊ ಹಾಗಾಗಿ ತಲೆ ಕೆಡ್ಸ್ಕೊಳ್ಳೋಂಗಿಲ್ಲ. ಪೂಜೆ ಎಲ್ಲ ಮುಗಿಸಿದ್ದೀನಿ.
ಸ್ನೇಹಿತರೆ, ಹಬ್ಬದ ದಿನ ಪೂಜೆ ಆಯಿತು, ಎಲ್ಲ ಆಯಿತು. ಈಗ ಹೋಗಿ ಸ್ವಲ್ಪ ವುಡ್ ವರ್ಕ್ಗೆ ಸಾಮಾನನ್ನು ತರಬೇಕು, ಪ್ಲೇವುಡ್ಡು ಮತ್ತು ಶೀಟೆಲ್ಲ ತರಕದಿದೆ. ಸೊ ಹೋಗ್ತಾ ಇದ್ದೀವಿ. ಸಚ್ಚಿತ್ ಕೂಡ ಇಲ್ಲಿ ನೋಡ್ತಾ ಇರ್ಬೋದು, ಅನ್ಕೊಂಡು ಕೂತಿದ್ದಾನೆ. ಸೊ ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ಸೊ ನಮ್ಮ ಹಿಂದೂ ಧರ್ಮದ ಪ್ರಕಾರ ಇವತ್ತು ನಮಗೆ ಹೊಸ ವರ್ಷ. ಸೊ ಬನ್ನಿ ಸ್ನೇಹಿತರೆ, ಸಿಗ್ತೀನಿ.
ನಾವು ರೆಗ್ಯುಲರಾಗಿ ಹೋಗುವಂಥದ್ದು ಈ ಮಹಾವೀರ. ಮಹಾವೀರ ಅನ್ನೋದು ಚನ್ನಸಂದ್ರ ಉತ್ತರಳ್ಳಿ ರೋಡಲ್ಲಿರುವಂಥದ್ದು. ಇಲ್ಲಿ ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ವುಡ್ಗಳು, ಪ್ಲೇವುಡ್ಗಳು ಸಿಗುತ್ತೆ. ಸೊ ಹಾಗೆ ಅದೆಲ್ಲ ಲ್ಯಾಮಿನೇಷನ್ ಶೀಟ್ಸು ಕೂಡ ತುಂಬ ಒಳ್ಳೊಳ್ಳೆ ಕ್ವಾಲಿಟಿದಲ್ಲಿ ಸಿಗುತ್ತೆ. ಪ್ರೈಸು ಅಷ್ಟೇ ಸ್ನೇಹಿತರೆ, ರೀಸನಬಲ್ ಪ್ರೈಸ್ ಇರುತ್ತೆ. ಬಟ್ ಆದರೆ ಏನಪ್ಪ ಅಂತಂದರೆ ಕಂಪೇರ್ ಟು ಬೇರೆ ಲೋಕಲಲ್ಲಿ ಏನು ಕಂಪೇರ್ ಮಾಡ್ತೀವಿ ಅದಕ್ಕೂ ಇದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಇಲ್ಲಿ ಸ್ವಲ್ಪ ಚೆನ್ನಾಗಿರುತ್ತೆ ಕ್ವಾಲಿಟಿ. ಸೊ ನಾವು ಸ್ವಲ್ಪ ವುಡ್ ಕಲರ್ ಬೇಕು ಅಂತ ಹೇಳಿ ಸೆಲೆಕ್ಷನನ್ನು ಮಾಡ್ಕೊಳ್ತಾ ಇದ್ದೆ. ಕೆಲವೊಂದನ್ನು ನಾನು ಚೂಸ್ ಮಾಡಿ ಇಟ್ಟೆ. ನಾನು ನಮ್ಮ ಮಮ್ಮಿ ಡ್ಯಾಡಿ ಮನೆಗೂ ಅಷ್ಟೇ ಕಂಪ್ಲೀಟಾಗಿ ಕೆಳಗಡೆ ಗ್ರೌಂಡ್ ಫ್ಲೋರ್ ಏನಿದೆ ಅದು ವುಡ್ಡಲ್ಲೇ ಮಾಡಿಸಿರೋವಂಥದ್ದು. ವುಡ್ ಕಲರೇ ಬೇಕು ಅಂತ ಹೇಳಿ ಹಠ ಮಾಡಿ ಮಾಡಿಸಿದ್ದೆ. ಸೊ ಈಗ ನಾನು ಹೊಸ್ದಾಗಿ ಮತ್ತೆ ಫಸ್ಟ್ ಫ್ಲೋರಲ್ಲಿ ಖಾಲಿ ಮಾಡಿಸಿ ವುಡ್ ವರ್ಕನ್ನು ಮಾಡಿಸ್ತಾ ಇದ್ದೀನಿ. ಹಾಗಾಗಿ ನನಗೆ ಇದು ಕೂಡ ವುಡ್ ಕಲರಲ್ಲೇ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸ್ನೇಹಿತರೆ, ಐಟಮ್ ಎಲ್ಲ ಪರ್ಚೇಸ್ ಮಾಡಬೇಕು ಅಂತ ಹೇಳಿ ಇಲ್ಲೇ ಪರ್ಚೇಸ್ ಮಾಡಿದ್ವಿ. ಸೊ ನಿಮ್ಮ ದೂರದಿಂದ ಕ್ಯಾಮ್ರಾದಲ್ಲಿ ನೋಡು ಹೇಗೆ ಕಾಣುತ್ತೆ ಅಂತ ಹೇಳಿದ್ರು. ಸೊ ಹಾಗಾಗಿ ಫೋನ್ ಇಟ್ಬಿಟ್ಟು ದೂರದಿಂದ ನೋಡ್ತಾ ಇದ್ದೆ ಹೇಗೆ ಕಾಣಿಸ್ತಿದೆ ಅಂತ. ನಾವು ತೆಗೆದುಕೊಂಡಿದ್ದು 1900 ರೂಪಾಯಿಂದು. ಇಲ್ಲಿ ನಿಮಗೆ 500-600 ರೂಪಾಯಿಂದನೂ ಕೂಡ ಸಿಗತ್ತೆ. ಅದಲ್ಲದೆ ಇಲ್ಲಿ ನನಗೆ ಇಲ್ಲೊಂದು ಕಾನ್ಸೆಪ್ಟ್ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ರೀತಿ ಪ್ಲೇವುಡ್ ಶೀಟನ್ನು ಈ ರೀತಿ ಒಡಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ. ಕೆಳಗಡೆ ಏನಿದೆ, ಈ ಪಾರ್ಟ್ ಏನಿದೆ, ಈ ಪಾರ್ಟ್ ಎಲ್ಲ ಬಂದು ಕಂಪ್ಲೀಟ್ಲಿ ಕಬ್ಬಣದ್ದು. ಸೊ ಅದು ನನಗೆ ಒಂಥರ ವಿಚಿತ್ರ ಅಂತ ಅನ್ನಿಸ್ತು. ಬಟ್ ಆದ್ರೂ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ನಾನು ಕುಟ್ಟು ನೋಡ್ತಾ ಇದ್ದೆ. ಸುನಿಗೆ ಹೇಳಿದೆ, ಸುನಿ ನಾವು ಒಂದು ಈ ಥರ ಮಾಡಿಸ್ಕೊಳ್ಳೋಣ ಅಂತ. ಸೊ ನೀವು ಕೆಲಸ ನೋಡೋಗು ಇನ್ನೇನಿಲ್ಲ ನಿನಗೆ ಅಂತ ರೇಗಿಸ್ತಾಯಿದ್ರು. ಸೊ ಇಲ್ಲಿ ನೋಡಿ, ಇದೂ ಅಷ್ಟೇ ಪ್ಲೇವುಡ್ದು, ಇದನ್ನು ಶೀಟಂದೇ ಮಾಡಿದ್ದಾರೆ. ಅಂದರೆ ಕೆಳಗಡೆ ಕಬ್ಬಣ, ಮೇಲ್ಗಡೆ ಶೀಟು. ಕೆಲವೊಂದು ಐಟಮ್ಸನ್ನು ಕೆಲವೊಂದು ಕಡೆ ಕಡಿಮೆ ಇರುತ್ತೆ. ಸೊ ಈಗ ಆಲ್ರೆಡಿ ಸುಮಾರು ಮನೆಗಳನ್ನ ಕಟ್ಟಿರೋದ್ರಿಂದ ನಮ್ಮ ಮಾವನಿಗೆ ಆಗಲಿ, ನಮ್ಮ ಯಜಮಾನ್ರಿಗೆ ಆಗಲಿ, ನಮ್ಮ ಅಪ್ಪನಿಗೆ ಆಗಲಿ, ಎಲ್ಲೆಲ್ಲಿ ಯಾವ್ಯಾವ ಐಟಮ್ ಏನು ರೇಟಿಗೆ ಸಿಗುತ್ತೆ, ಎಲ್ಲಿ ವರ್ತ್ ಇದೆ, ಕ್ವಾಲಿಟಿ ಚೆನ್ನಾಗಿರೋದೆಲ್ಲಿ ಅಂತ ಸೊ ಆಲ್ಮೋಸ್ಟ್ ಎಲ್ಲ ಗೊತ್ತಿರುತ್ತೆ. ಹಾಗೆ ಇದು ಬಂದು ಕಿಚನ್ಗೆ ಯೂಸ್ ಆಗುವಂತಹ ಜಾಗ, ಈ ಪ್ಯಾಂಟ್ರಿ ಯೂನಿಟ್ ಅಂತ ಹೇಳ್ತೀವಿ. ಈ ಪ್ಯಾಂಟ್ರಿ ಯೂನಿಟು ಅಷ್ಟೇ ಸ್ನೇಹಿತರೆ, ಇಲ್ಲೆಲ್ಲ ಮಾಡೆಲ್ಸನ್ನು ರೆಡಿ ಮಾಡಿ ಇಟ್ಟಿದ್ದಾರೆ. ಇದಂತೂ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು, ನನಗಿಷ್ಟ ಆಯಿತು. ಹಬ್ಬದ ದಿನ ಬ್ರೇಕ್ಫಾಸ್ಟ್ ಒಂದು ಮಾಡಿಟ್ಬಿಟ್ಟು ಹೊರಟಿದ್ದು ನಾವು. ನಾನು ಸುನಿಮಾ ಇಬ್ಬರೇ ಹೊರಟ್ವಿ. ಸಚ್ಚು ಮತ್ತು ದೀಕ್ಷಣ ಸ್ನಾನ ಮಾಡ್ಕೊಂಡು ರೆಡಿಯಾಗಿ ಅಂತ ಹೇಳಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ ಪ್ಯಾಂಟ್ರಿ ಯೂನಿಟು. ಇದರಲ್ಲಿ ಪ್ರೈಸ್ ಕೂಡ ಅದರದ್ರ ಮೇಲೆ ಹಾಕಿದ್ದಾರೆ ನೋಡಿ ಇಲ್ಲಿ.
ಇದು ಜಸ್ಟ್ ನಿಮಗೆ ರೆಫರೆನ್ಸ್ಗೆ ಅಂತ ಹೇಳಿ ತೋರಿಸ್ತಾ ಇರೋದಷ್ಟೇ ಸ್ನೇಹಿತರೆ. ಇದನ್ನು ನಾನೇನು ವಿಡಿಯೋ ಶೂಟ್ ಮಾಡಬೇಕು ಅಂತ ಏನಿರಲಿಲ್ಲ, ಹಾಗೆ ಹೋಗಿದ್ನಲ್ಲ. ಯೂಶ್ವಲಿ ಪರ್ಚೇಸ್ಗೆ ಹೋದಾಗೆಲ್ಲ ಪ್ರತಿ ಸತಿ ಒಂದೊಂದು ಮಾಡಲ್ ಇರುತ್ತೆ. ಈ ಸತಿ ಒಂದು ಮಾಡಲ್ ಇತ್ತು, ಸೊ ಹಾಗಾಗಿ ನಿಮಗೆ ಶೂಟ್ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಯಾರಾದರೂ ಮನೆ ಕಟ್ತಾ ಇರೋರಿದ್ದಾರೆ ಅಂತ ಅಂದರೆ ಅವ್ರಿಗೆ ತುಂಬಾ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳಿ. ಸೊ ಇಲ್ಲಿ ನೋಡಿ, ಪ್ರತಿಯೊಂದಕ್ಕೂ ಕೂಡ ಯೂನಿಟ್ ಸಪ್ರೇಟ್ ಯೂನಿಟ್ ಇದೆ, ಸಪ್ರೇಟ್ ಯುಟಿಲಿಟಿ ಜಾಗ ಕೂಡ ಕೊಟ್ಟಿದ್ದಾರೆ. ಸೊ ಹಾಗೆ ಪ್ಯಾಂಟ್ರಿ ಯೂನಿಟ್ಗೂ ಅಷ್ಟೇ ಸಪ್ರೇಟ್ ಇದೆ. ಮತ್ತು ಇದೇನಿದೆ ಇದೆಲ್ಲ ಬಂದು ಸ್ಟೀಲ್ದು ಮತ್ತು ಫೈಬರ್ದಾಗಿರೋದ್ರಿಂದ ಸ್ವಲ್ಪ ರೇಟ್ ಕಾಸ್ಟ್ಲಿನೇ ಇರುತ್ತೆ. ಇದೆಲ್ಲ ಬಂದು ಬಾಕ್ಸ್ ಇಟ್ಕೊಳ್ಳಿಕ್ಕೆ ಅಂತ ಹೇಳಿ ಸ್ಪೇಸನ್ನು ಕೊಟ್ಟಿದ್ದಾರೆ. ಹಾಗೆ ಇದಲ್ಲದೆ ಇಲ್ಲಿದೆ ನೋಡಿ, ಇದಂತೂ ಸಕ್ಕತ್ತಾಗಿದೆ. ಇದೊಂಥರ ಬೆಸ್ಟ್ ಅಂತ ಹೇಳ್ಬೋದು, ಬಾರ್ ಯೂನಿಟ್ ಅಂತ ಹೇಳ್ಬೋದು, ಅಥವಾ ಗಾಜುಗಳು ಗ್ಲಾಸ್ ಐಟಮ್ ಇಡೋವಂಥ ಯೂನಿಟ್ ಅಂತ ಹೇಳ್ಬೋದು. ಇದು ಚೆನ್ನಾಗಿತ್ತು ನೋಡಿ. ಇದು ಅಷ್ಟೇ, ಇದು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸ್ತಪ್ಪ, 18,500. ಅಯ್ಯೋ ದೇವ್ರೇ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಅನಿಸ್ತು. ಹಾಗೆ ಕ್ವಿಕ್ಕಾಗಿ ಬನ್ನಿ, ಒಂದು ಇನ್ಫಾರ್ಮೇಟಿವ್ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ನೋಡ್ಕೊಂಡು ಬರೆಯೂರಂತೆ. ಮುಖ ನೋಡಿ ಎಷ್ಟು ಡಲ್ ಅಂತ ಅನ್ನಿಸ್ತಿದೆ, ತುಂಬಾ ಒಂಥರ ಡಲ್ ಡಲ್ ಫೀಲ್ ಆಗ್ತಿದೆ.
ಮೇನ್ ಈ ಡಲ್ನೆಸ್ ಏನಕ್ಕೆ ಆಗ್ತಿದೆ ಅಂದರೆ ಡಿಹೈಡ್ರೇಷನ್ ಆಗ್ತಿರೋದ್ರಿಂದ ಸ್ಕಿನ್ ಕೂಡ ಡಿಹೈಡ್ರೇಟ್ ಆಗುತ್ತೆ. ಯಾಕಪ್ಪ ಅಂದರೆ ಬಿಸಿಲು ಕಾಲದಲ್ಲಿ ಜಾಸ್ತಿ ಬಿಸಿಲಿರುತ್ತೆ, ಎಕ್ಸ್ಟ್ರೀಮ್ ಲೆವೆಲಲ್ಲಿ ಸೂರ್ಯನ ಬಿಸಿಲು ಜಾಸ್ತಿ ಬರ್ತಿರುತ್ತೆ. ಸೊ ಹಾಗಾಗಿ ಮುಖ ಕೂಡ ಡಿಹೈಡ್ರೇಟ್ ಆಗುತ್ತೆ, ಬಾಡಿ ಕೂಡ ಡಿಹೈಡ್ರೇಟ್ ಆಗುತ್ತೆ. ನಾನು ಸುಮಾರು ಆನ್ಲೈನಲ್ಲಿ ಕೂಡ ಸರ್ಚ್ ಮಾಡಿದ್ದೀನಿ, ಸುಮಾರು ಸಿರಮ್ ಬಗ್ಗೆ ಕೂಡ ನಾನು ನೋಡಿದ್ದೀನಿ. ಬಟ್ ಆದರೆ ನನಗೆ ಯಾವುದು ಅಷ್ಟು ಬೆಸ್ಟ್ ಅಂತ ಅನ್ನಿಸ್ಲಿಲ್ಲ. ನನಗೆ ಸಿಕ್ಕಿದ್ದು ಈ Mamaearth beetroot Hydraful essence serum ಅಂತ ಹೇಳಿ. ಈ ಸಿರಮ್ ತುಂಬ ಚೆನ್ನಾಗಿದೆ. ಇದರಲ್ಲಿ ಬೀಟ್ರೂಟ್ ರಸನ ಎಕ್ಸ್ಟ್ರಾಕ್ಟ್ ಮಾಡಿದ್ದಾರೆ. ಇದರಲ್ಲಿ 1% ಹೈಡ್ರೋಲಾನಿಕ್ ಆ್ಯಸಿಡ್ ಇರುತ್ತೆ. ಸೊ ನಿಮ್ಮ ಸ್ಕಿನ್ನನ್ನು ಗ್ಲೋ ಮಾಡಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಪ್ರಾಡಕ್ಟಲ್ಲಿ ಅಪ್ ಟು 92% ಹೈಡ್ರೇಟೆಡ್ ಸ್ಕಿನ್ನನ್ನು ನಮಗೆ ಕೊಡುತ್ತೆ. ಹಾಗೆ ಪಿಂಕಿಶ್ ಆಗಿರುವಂಥ ಸ್ಕಿನ್ನು ನಮಗೆ ಸಿಗುತ್ತೆ. ಸೊ ಹಾಗಾಗಿ ಬೆಸ್ಟ್ ಅಂತ ಪ್ರಭಾವನ.
ನೋಡಿ, ನಾನು ಎರಡು ಪ್ರಾಡಕ್ಟನ್ನು ತೋರಿಸ್ತಾ ಇದ್ದೀನಿ. ಒಂದು ಬಂದು ಮಮ್ಮ ಅರ್ತ್ ಅವ್ರದ್ದು ಬೀಟ್ರೋಟ್ ಜೆಂಟಲ್ ಫೇಸ್ ವಾಶು, ಆ ನಂತರ ಇನ್ನೊಂದು ಬಂದು Mamaearth beetroot hydra full essence serum ಅಂತ. ಇದರಲ್ಲಿ ಬೀಟ್ರೋಟ್ ಎಕ್ಸ್ಟ್ರಾಕ್ಟ್ ಆಗಿರುತ್ತೆ, ಹಾಗೆ 1% ಹೈಡ್ರಾನಿಕ್ ಆ್ಯಸಿಡ್ ಇರುತ್ತೆ. ಸೊ ಇದರಲ್ಲಿ 92% ಅಷ್ಟು ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ. ಯಾವುದೇ ಸಿರಮ್ ಹಚ್ಚಬೇಕು ಅಂದ್ರೂ ಫಸ್ಟು ಫೇಸನ್ನು ವಾಶ್ ಮಾಡಿರಬೇಕು. ಸೊ ಅದಕ್ಕಾಗಿ ಮಮ್ಮ ಅರ್ತ್ ಅವ್ರದ್ದು ಬೀಟ್ರೋಟ್ ಜೆಂಟಲ್ ಫೇಸ್ ವಾಶನ್ನು ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲೂ ಕೂಡ ಬೀಟ್ರೋಟ್ ಮತ್ತು ಹೈಡ್ರಾಲಿಕ್ ಆ್ಯಸಿಡ್ ಇದೆ. ಸೊ ಇದೆಲ್ಲವೂ ಕೂಡ ತುಂಬ ಚೆನ್ನಾಗಿ ಸ್ಕಿನ್ನನ್ನು ಡೀಪ್ ಕ್ಲೆನ್ಸ್ ಮಾಡುತ್ತೆ, ಕ್ಲೀನ್ ಮಾಡುತ್ತೆ. ಮುಖದ ಎಲ್ಲ ಭಾಗಕ್ಕೂ ನೀಟಾಗಿ ಅಪ್ಲೈ ಮಾಡಿ ನೀಟಾಗಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಕತ್ತು ಭಾಗ ಮಿಸ್ ಮಾಡಬೇಡಿ. ಆ ನಂತರ ತಣ್ಣೀರಲ್ಲಿ ನೀಟಾಗಿ ವಾಶ್ ಮಾಡಿಬಿಟ್ಟು ಆನಂತರ ಟವಲಲ್ಲಿ ನೀಟಾಗಿ ಒರೆಸ್ಕೊಳ್ಳಿ. ಸೊ ಇದಾಯ್ತಲ್ವ. ಈಗ ನೆಕ್ಸ್ಟು ನಾನು ಸಿರಮ್ ಯಾವ ರೀತಿ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಸೊ ಇದು ಬಂದು ಮಮ್ಮ ಅರ್ತ್ ಅವ್ರದ್ದು ಬೀಟ್ರೋಟ್ ಹೈಡ್ರಾಫುಲ್ ಎಸೆನ್ಸ್ ಸಿರಮು. ಇದು ಟೆಕ್ಸ್ಚರ್ ನೋಡ್ತಾ ಇರ್ಬೋದು, ಇದೊಂಥರ ಸ್ನೇಲ್ ಮುಸಿನ ಥರ ಟೆಕ್ಸ್ಚರ್ ಇದೆ. ಬಟ್ ಗುಡ್ ಪಾರ್ಟ್ ಏನಪ್ಪ ಅಂದರೆ ಇದು ವೆಗನ್ ಆಯಿತಾ, ಕಂಪ್ಲೀಟ್ಲಿ ವೆಗನ್ ಆಯಿತಾ. ಇದರಲ್ಲಿ ಈ ಟೆಕ್ಸ್ಚರು ತುಂಬಾ ಒಂಥರ ನೀವು ಡಿಫ್ರೆನ್ಸ್ ಗಮನಿಸ್ಬೋದು ನಾರ್ಮಲ್ ಸಿರಮ್ಗೂ ಇದಕ್ಕೂ. ಸ್ವಲ್ಪ ಪ್ರಮಾಣದಲ್ಲಿ ತೆಗೆದುಕೊಂಡು ನಾನು ಇದನ್ನು ಮುಖಕ್ಕೆ ನೀಟಾಗಿ ಅಪ್ಲೈ ಮಾಡ್ಕೊಳ್ತೀನಿ, ಆಯಿತಾ? ಸೊ ಇದರಲ್ಲಿ ಬೀಟ್ರೋಟ್ ಇರೋದ್ರಿಂದ ಪಿಂಕಿಶ್ ಸ್ಕಿನ್ ನಮಗೆ ಸಿಗುತ್ತೆ, ಪಿಂಕಿಶ್ ಗ್ಲೋ ಅಂತ ಹೇಳ್ಬೋದು. ಹಾಗೆ ಇದು ಲೈಟ್ ವೆಯ್ಟು ಮತ್ತು ನಾನ್ ಸ್ಟಿಕ್ಕಿ ಫಾರ್ಮುಲಾ. ನನಗೆ ಫೀಲ್ ಆಗ್ತಿದೆ ನನ್ನ ಸ್ಕಿನ್ ತುಂಬಾ ಸ್ಮೂತ್ ಆಗಿದೆ ಹಾಗೂ ನಾನ್ ಗ್ರೀಸಿ ಫಾರ್ಮುಲಾ ಅಲ್ವಾ? ಸೊ ಇದ್ರ ಜೊತೆಗೆ ಈ ಫೇಸ್ ವಾಶ್ ಕೂಡ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ.
ಮಮ್ಮ ಅರ್ತ್ ಪ್ರಾಡಕ್ಟ್ ಬಗ್ಗೆ ಏನು ಹೇಳೋ ಹಾಗೆ ಇಲ್ಲ. ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ paraben free, SLS free, cruelty free, ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ಎಷ್ಟು ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡ್ತಾರೆ, ಹಾಗೆ ಅದ್ರ ದುಪ್ಪಟ್ಟು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡ್ತಾರೆ. ಅದು ಬೆಸ್ಟ್ ಪಾರ್ಟ್, ಆಯಿತಾ? ಆಮೇಲೆ ಅವರು ಪ್ರತಿಯೊಂದು ಖರೀದಿಗೂ ಕೂಡ ಒಂದೊಂದು ಗಿಡನ ನೆಡ್ತಾ ಹೋಗ್ತಾರೆ. ಅವ್ರ ಮೇನ್ ಏಮ್ ಇರೋದು 2025 ಅಷ್ಟರಲ್ಲಿ 1 ಮಿಲಿಯನ್ ಟ್ರೀನ ಪ್ಲಾಂಟ್ ಮಾಡಬೇಕು ಅಂತ. ಎಲ್ಲ ಸ್ಕಿನ್ ಟೈಪ್ ಅವರು ಯೂಸ್ ಮಾಡ್ಬೋದು. ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರಲ್ಲ. ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು. ಅರ್ತ್ ಅವ್ರದ್ದು ಅಫಿಷಿಯಲ್ ಆ್ಯಪ್ ಕೂಡ ಇದೆ. ನಿಮ್ಗೆ ಇನ್ ಕೇಸ್ ಏನಾದರೂ ಬೇಕು ಅಂದರೆ ಆಫರ್, ಸೇಲ್ಸ್, ಡಿಸ್ಕೌಂಟ್ ಎಲ್ಲ ಅಲ್ಲಿ ನಡೀತಾ ಇರುತ್ತೆ. ನೀವು ಅಲ್ಲಿ ಚೆಕ್ ಮಾಡ್ಕೋಬಹುದು. ಇನ್ ಕೇಸ್ ಪ್ರಾಡಕ್ಟನ್ನು ಬೈ ಮಾಡಬೇಕು ಅಂದರೆ ಲಿಂಕನ್ನು ಡಿಸ್ಕ್ರಿಪ್ಷನ್ ಮಾಡಿರ್ತೀನಿ, ಪ್ರಾಡಕ್ಟ್ ಕೂಡ ಟ್ಯಾಗ್ ಮಾಡಿರ್ತೀನಿ. ಹಾಗೆ ನನ್ನ ಕೂಪನ್ ಕೋಡನ್ನು ಯೂಸ್ ಮಾಡಿ anupama2024 ಅಂತ ಹೇಳಿ ನಿಮಗೆ ಎಕ್ಸ್ಟ್ರಾ 20% ಡಿಸ್ಕೌಂಟ್ ಸಿಗುತ್ತೆ mamaearth.in ಹಾಗೂ ಮಮ್ಮ ಅರ್ತ್ ಆ್ಯಪಲ್ಲಿ ಮಾತ್ರ. ಹಾಗೆ ಮಮ್ಮ ಅರ್ತ್ ಪ್ರಾಡಕ್ಟ್ ಎಲ್ಲ Amazon, Flipkart, Nykaa, purple.com, so ಇಷ್ಟು ಜಾಗದಲ್ಲಿ ಸಿಗುತ್ತೆ. ಅದಲ್ಲದೆ mamaearth.in ಹಾಗೂ ಮಮ್ಮ ಅರ್ತ್ ಆ್ಯಪಲ್ಲೂ ಸಿಗುತ್ತೆ. ಬೇಕಂದರೆ ಹೋಗಿ ಖರೀದಿ ಮಾಡ್ಬೋದು. ಅದಲ್ಲದೆ ಸ್ನೇಹಿತರೆ, ಇಲ್ಲೇ ಅಕ್ಕಪಕ್ಕ ಇರುವಂತಹ ಲೋಕಲ್ ಸ್ಟೋರ್ಸಲ್ಲೂ ಕೂಡ ಮಮ್ಮ ಅರ್ತ್ ಪ್ರಾಡಕ್ಟ್ ಸಿಗುತ್ತೆ. ಸೊ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ.
ಬನ್ನಿ, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೂಡ ಸೇಮ್ ನ್ಯಾಚುರಲ್ ವುಡ್ ಥರನೇ ಇದೆ, ಬಟ್ ಇದು ಡಾರ್ಕ್ ಆಗಿದೆ. ಬಟ್ ನಂಗೆ ಇದು ಇಷ್ಟ ಆಗಲಿಲ್ಲ. ಸೊ ಸುಮಾರು ನಾವು ಪರ್ಚೇಸ್ ಮಾಡಬೇಕಾದ್ರೆ ನೋಡಿಕೊಂಡು ಪರ್ಚೇಸ್ ಮಾಡಬೇಕು, ಕಲ್ಲರು, ಡಿಸೈನ್ಸು ಎಲ್ಲ. ಮತ್ತು ಇಲ್ಲಿ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಸಿಂಕ್ ಪಾರ್ಟು. ಹಾಗೆ ಇದು ಬಂದು dining hall area. So dining hall area ಥರನೇ ಮಾಡ್ಕೊಂಡಿದ್ದಾರೆ ಇವರು. ಮತ್ತು ಇದರಲ್ಲಿ ಬೆಸ್ಟ್ ಪಾರ್ಟ್ ಏನಪ್ಪ ಅಂದರೆ ಮೇಲ್ಗಡೆ ಗ್ರಾನೈಟನ್ನು ಫಿಕ್ಸ್ ಮಾಡಿ ಕೆಳಗಡೆ ಈ ರೀತಿ ಬಾಕ್ಸಸನ್ನು ಮಾಡಿದ್ದಾರೆ. ಎಕ್ಸ್ಟ್ರಾ ಚೇರ್ಸನ್ನು ಹಾಕ್ಕೊಂಡ್ಬಿಟ್ರೆ ಇಲ್ಲೇ ನಾವು ಊಟ ಕೂಡ ಮಾಡ್ಕೋಬಹುದು. ಆ ರೀತಿ ಮಾಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಹಾಗೆ ಇಲ್ಲಿ ನೋಡಿ, ಇದು ಬಂದು ನೀವು ಎಸ್ಪೆಷಲಿ ಫ್ರೂಟ್ಸು ಹಾಗೆ ಈರುಳ್ಳಿ ಬೆಳ್ಳುಳ್ಳಿ ಇಟ್ಕೊಳ್ಳಿಕ್ಕೆ ಅಂತ ಇರುವಂತಹ ಜಾಗ. ಸೊ ಇದು ಅಷ್ಟೇ 4000 ಚೇಂಜು, ಬಟ್ ಕಾಸ್ಟ್ಲಿ ಅಂತ ಅನ್ನಿಸ್ತು. ಆ ನಂತರ ಈ ದೇವ್ರ ಮನೆ ಹತ್ರ ಒಂದು ಕೆಳಗಡೆ ಕಟ್ಟೆ ಥರ ಕೊಟ್ಟಿದ್ದಾರೆ, ಅದರಲ್ಲಿ ಈ ರೀತಿ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಸಿಂಕ್ ಮಾಡಲನ್ನು ತೊಗೊಂಬಂದು ಕೆಳಗಡೆ ಫಿಕ್ಸ್ ಮಾಡಿದ್ದಾರೆ. ಸೊ ನೋಡಿ, ಹಬ್ಬದ ದಿನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ದೇವ್ರ ದೀಪ ಹಚ್ಚಿದ್ರು ಅಂದರೆ ನಿಜವಾಗ್ಲೂ ಚೆನ್ನಾಗಿತ್ತು. ಹಾಗೆ ಪ್ಯಾಂಟ್ರಿ ಯೂನಿಟಲ್ಲೇ ಇನ್ನೊಂದು ಸ್ಪೆಷಾಲಿಟಿ ಏನಪ್ಪ ಅಂತ ಅಂದರೆ ಈ ರೀತಿ ಎರಡು ಸೈಡ್ ಡೋರ್ ಓಪನ್ ಮಾಡಿದ್ರೆ ಎರಡೆರಡು ಸೈಡ್ ಆಪೋಸಿಟ್ ಸೈಡಲ್ಲಿ ಅಂದರೆ ಒಟ್ಟು 4 ರ್ಯಾಕ್ಗಳು ಓಪನ್ ಆಗುತ್ತೆ. ಇಲ್ಲಿ ನೀವು ಸ್ಟೋರೇಜ್ ಕಂಟೈನರ್ನೆಲ್ಲ ಇಟ್ಕೋಬೋದು. ಇದೊಂಥರ ಪ್ಯಾಂಟ್ರಿ ಯೂನಿಟು. ಇಲ್ಲಿ 3ರಿಂದ 4 ಮಾಡಲ್ಸನ್ನು ನಾನು ನೋಡಿದೆ. ನೋಡಿ ಹೇಗಿದೆ ಅಂತ. ಕೆಲವೊಂದು ಫೈಬರ್ ಇರುತ್ತೆ, ಕೆಲವೊಂದು ತಿಕ್ ಸ್ಟೀಲ್ ಇರುತ್ತೆ. ಈ ರೀತಿ ಡಿಪೆಂಡ್ಸ್ ಆನ್ ನೀವು ಯಾವ್ದು ಪರ್ಚೇಸ್ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಏನೋ ಹೇಳ್ತಾರಲ್ಲ, ಕಾಸಿಗೆ ತಕ್ಕನಂಗೆ ಕಜ್ಜಾಯ ಅಂತ, ಆ ರೀತಿ. ಹಾಗೆ ಇದು ನೋಡಿ, ಇದು ಬಂದು ನಿಮ್ಮ ಪ್ಯಾಂಟ್ ಶರ್ಟು ಅಥವಾ ಸೀರೆ ಏನಾದರೂ ಇತ್ತು ಅಂದರೆ ಅದನ್ನು ಹ್ಯಾಂಗ್ ಮಾಡಲಿಕ್ಕೆ ಅಂತ ಇರುವಂಥದ್ದು. ಸೊ ಇದು ಐಡಿಯಾ ತುಂಬಾ ಚೆನ್ನಾಗಿದೆ. ಈ ರೀತಿ ಮೇಲ್ಗಡೆ ಫಿಕ್ಸ್ ಮಾಡಿಬಿಟ್ರೆ ಎಸ್ಪೆಷಲಿ ಜಾಗ ಉಳಿತಾಯ ಆಗುತ್ತೆ. ಹಾಗೆ ಇಲ್ಲಿ ನೋಡಿ, ಇಲ್ಲಿ ನಿಮ್ಮ ಪ್ಯಾಂಟೀಸ್, ಇನ್ನರ್ ವೇರ್ಸ್ ಎಲ್ಲ ಇಟ್ಕೋಬಹುದು. ಹಾಗೆ ಜ್ಯುವೆಲ್ರಿ ಸೆಕ್ಷನ್ ಅಂತೂ ಒಂದಿದೆ, ಇದೂ ಅಷ್ಟೇ ಚೆನ್ನಾಗಿ ಮಾಡಿದ್ದಾರೆ. ಇದೆಲ್ಲ ನೋಡ್ತಿದ್ರೆ ನೆಕ್ಸ್ಟ್ ನಾವು ಮನೆ ಕಟ್ಟಬೇಕಾದ್ರೆ ಈ ರೀತಿ ಎಲ್ಲ ಮಾಡಿಸ್ಕೋಬೇಕು ಅಂತ ಅದೇ ಪ್ಲ್ಯಾನ್ ಮಾಡ್ತಾ ಇದ್ದೆ ಸುನಿಗೆ.
ಫೈನಲಿ ಲ್ಯಾಮಿನೇಷನ್ ಶೀಟ್ ಎಲ್ಲ ತೆಗೆದುಕೊಂಡು ಆರ್ಡ್ರ್ ಹಾಕ್ಬಿಟ್ಟು ಬಂದ್ವಿ. ಸೊ ಮಾಡಿ ಮೇಲೆ ಇಲ್ಲಿ ವುಡ್ ವರ್ಕ್ ಮಾಡಿಸ್ತಾ ಇದ್ದೀನಿ. ಸೊ ಏನು ನಡೀತಿದೆ ಅಂತ ತೋರಿಸ್ತೀನಿ. ಸೊ ಇದು ಎಕ್ಸ್ಟ್ರಾ ಮೆಟ್ಲನ್ನು ಇಡ್ಸಿದ್ವಿ. ಇಲ್ಲಿ ವಾಶ್ರೂಮ್ ಇತ್ತು. ಸೊ ಆಯಿತಾ, ಅದನ್ನೇನು ಮಾಡಿದೆ ನಾನು, ಈ ರೀತಿ ಎಕ್ಸ್ಟ್ರಾ ಸ್ಪೇಸ್ ಏನಿದೆ ನೋಡಿ, ಇಲ್ಲಿ ಮೆಟ್ಲತ್ತು ಬರ್ತೀವಲ್ಲ, ಇದ್ರ ಮೇಲ್ಗಡೆ ಇರುವಂಥ ಎಕ್ಸ್ಟ್ರಾ ಸ್ಪೇಸ್ನ ಒಂದು ಕ್ಯಾಬಿನೆಟ್ ಥರ ಮಾಡಿಸಿ ಇಲ್ಲಿ ಸ್ಟೋರೇಜ್ ಕಂಟೈನರ್ ಥರ ಮಾಡಿಸ್ಕೊಂಡಿದ್ದೀನಿ, ಆಯಿತಾ. ಸೊ ಹಾಗೆ ಇಲ್ಲಿ ವಾಶ್ರೂಮಲ್ಲಿ ಕಂಬೋರ್ಡು, ಸ್ಪ್ರಿಂಗು ಮತ್ತು ನೀರು ಬರುತ್ತಲ್ಲ ನಲ್ಲಿ, ವಾಷರು ಎಲ್ಲನೂ ತೆಗೆಸ್ಬಿಟ್ಟು ಫಿಟ್ ಮಾಡಿಸ್ಬಿಟ್ಟೆ ಈ ರೀತಿ. ಸೊ ಈಗ ನನಗೆ ಒಂದು ಗೋಡನ್ ಥರ ಒಂದು ಎಕ್ಸ್ಟ್ರಾ ಸ್ಪೇಸ್ ಸಿಕ್ತು ನೋಡಿ, ಗೊತ್ತಾಯ್ತಲ್ಲ. ಮೇನ್ ನಮಗೆ ಜ್ಯುವೆಲ್ರಿಗೆಲ್ಲ ಇದು ತುಂಬ ಬೇಕಾಗತ್ತೆ ಬಾಕ್ಸು. ಸೊ ಹಾಗಾಗಿ ಆಮೇಲೆ ಕೆಳಗಡೆ ಇದೊಂದು ಎಕ್ಸ್ಟ್ರಾ ಡೋರ್ ಇತ್ತು, ಈ ಡೋರ್ನ ತೆಗೆಸಿ ಇಲ್ಲಿ ಹಾಕಿಸ್ಕೊಂಡಿದ್ದೀನಿ, ಆಯಿತಾ. ಸೊ ಇದು ಬಂದು ನಾನು ಡ್ರೆಸ್ ಚೇಂಜ್ ಮಾಡಲಿಕ್ಕೆ ಅಂತ ಒಂದು ಡ್ರೆಸ್ಸಿಂಗ್ ರೂಮನ್ನು ಮಾಡಿಸ್ಕೊಂಡೆ. ತುಂಬ ದೊಡ್ಡದಾಗಿ ಸ್ಪೇಷಿಯಸ್ ಆಗಿದೆ. ನಾನು ಹೇಳ್ದೆ ಇಷ್ಟು ದೊಡ್ಡದು ಬೇಡ ಅಂತ, ಬಟ್ ಇಷ್ಟು ದೊಡ್ಡದು ಮಾಡಿಸಿದ್ರು. ನಾನು ಹೇಳಿದ್ದಿದ್ದು ಅಂದಾಜು ಒಂದು ಇಷ್ಟೇ ಇಷ್ಟು ಬರ್ತಿತ್ತು, ಇನ್ನೊಂಚೂರು ಚಿಕ್ಕ ಇರ್ತಿತ್ತು. ಬಟ್ ಎನಿವೇಸ್ ಬೇಕು ಅಂದರು ಸರಿ ಅಂದ್ಬಿಟ್ಟು ಮಾಡಿಸ್ದೆ. ಈ ಡ್ರೆಸ್ಸಿಂಗ್ ರೂಮ್ ಏನಿದೆ ಅದು ಆ ಡೆಡ್ ಎಂಡ್ಗೆ ಹೋಗುತ್ತೆ. ಇದು ಬಂದು ನೋಡಿ, ಇದೇನು ನೋಡ್ತಿದ್ದೀರಾ, ಇದು ನನ್ನ ಆಫೀಸ್, ನನಗೆ ಆಫೀಸ್ ಅಂತ ಮಾಡಿಸ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಆಫೀಸ್ ಬರುತ್ತೆ, ಟೇಬಲ್ ಬರುತ್ತೆ, ಕ್ಯಾಬಿನೆಟ್ ಬರುತ್ತೆ. ಇಲ್ಲಿ ಚೇರ್ ಹಾಕೋಬೋದು, ಅಲ್ಲೂ ಚೇರ್ ಹಾಕೋಬೋದು. ಆ ಥರ ಪ್ಲ್ಯಾನ್ ಮಾಡಿ ಮಾಡಿಸ್ಕೊಂಡಿದ್ದೀನಿ. ಹಾಗೆ ಇವನು ಇದಾನಲ್ಲ, ಇವನು ಗಣೇಶ, ಗಣೇಶ. ಹಾಂ ಹಾಂ ಹಾಂ, ಯಾಕೆ ಯಾಕೆ ನಿಧಾನಕ್ಕೆ ಮಾಡಬೇಕು ತಾನೇ? ನೋಡಲ್ಲಿ ಇಲ್ದಿರ ಸರ್ಕಸ್ ಮಾಡೋದು. ಇದೇನಿದೆ ಇದು ನಮ್ಮ ಶೋರೂಮ್ಗೆ ಬಟ್ಟೆಗಳು ಜೋಡಿಸ್ಕೊಳ್ಳಿಕ್ಕೆ ಅಂತ ಇರುವಂಥದ್ದು. ಸೊ ಹಾಗೆ ಇಲ್ಲಿ ಕೇಬಲ್ಸ್ನ ಈಗ ಆಲ್ರೆಡಿ ಮಾಡಿಸಿಟ್ಟಿದ್ದೀವಿ.
ನೋಡಿ, ಇಲ್ಲೂ ಒಂದು ರೆಡಿ ಆಗ್ತಾ ಇದೆ, ಹಾಗೆ ಇಲ್ಲೂ ಕೂಡ ರೆಡಿಯಾಗಿದೆ. ಇಲ್ಲಿ ಇದನ್ನು ಮಾಡಿಸ್ತಾ ಇದ್ದೀವಿ ಗೊಂಬೆಗಳನ್ನ ಇಡಲಿಕ್ಕೆ ಅಂತ ಹೇಳಿ. ಸೊ ಇದು ಫಸ್ಟ್ ಫ್ಲೋರ್. ಹಾಯ್ ಸಚ್ಚಿ, ಏನು ತೋರಿಸ್ತೀಯ? ಬಲಿ ಬಲಿ ಬಲಿ, ತಲೆ ಎಲ್ಲ ಬೇವ್ತೋಗಿದ್ಯಾ? ಸರಿ ಮಾಡ್ಕೊ. ನನ್ನ ಮಗ ಹೇರ್ ಸ್ಟೈಲ್ ನೋಡ್ರಪ್ಪ, ಎಣ್ಣೆ ತಲೆಯಲ್ಲಿ ಹೋಗಲೇ ಇಲ್ಲ.
ಇಷ್ಟೇ ಸ್ನೇಹಿತರೆ, ಇವತ್ತಿನ ಬ್ಲಾಗು ಮುಗಿಸ್ತೀನಿ. Thank you, bye.